ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ಆತ್ಮೀಯ ಶರಣು ಶರಣಾರ್ಥಿಗಳು. ಇವತ್ತು ನಾವು ಬೀಡಿ ಗ್ರಾಮದಲ್ಲಿದ್ದೀವಿ. ಬೀಡಿ ಗ್ರಾಮದಿಂದ ಇಲ್ಲೇ ಸುಮಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಉಳವಿ ಚನ್ನಬಸವೇಶ್ವರನ ದರ್ಶನಕ್ಕೆ ಭಕ್ತಾದಿಗಳು ಕಾಲ್ನಡಿಗೆ ಮೂಲಕ ನಡೀತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಯುವಕರು ಈ ದಿಶೆಯಲ್ಲಿ ಒಂದು ಒಳ್ಳೆಯ ವಿಚಾರವನ್ನು ಇಟ್ಟು ಒಂದು ಹೆಜ್ಜೆ ಇಟ್ಟಿರುವುದು ಸಮಾಜದ ಒಳತಿಗೆ ಅತ್ಯಂತ ಸೂಕ್ತ ಅಂತ ನಾವು ಈ ಸಂದರ್ಭದಲ್ಲಿ ವೀಕ್ಷಕರಿಗೆ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಈಗ ನಮ್ಮ ಜೊತೆಗೆ ಉಳುವಿಗೆ ಏನು ಕಾಲ್ನಡಿಗೆ ಮೂಲಕ ತೆರಳ್ತಾ ಇದ್ದಾರೆ, ಅವರನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ, ನಿಮ್ಮ ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಪಕ್ಕೀರ್ ಅಂತ, ಬಡಸದಿಂದ ಬಂದಿರೋದು. ನಾವು
ಈಗ ನೀವು ಎಷ್ಟು ವರ್ಷದಿಂದ ಈಗ ಉಳುವಿಗೆ ಕಾ ಕಾಲ್ನಡಿಗೆ ಮೂಲಕ ಹೋಗ್ತಾ ಇದ್ದೀರಿ?
ನಾವೊಂದು ನಾಲ್ಕೈದು ವರ್ಷ ಆಯಿತು ಸರ್ ಬರ್ತಾ ಇದ್ದೀವಿ ಈಗ.
ಹಾಂ, ಏನು ಒಂದು ನೀವು ಶ್ರದ್ಧೆ ಭಕ್ತಿ ಏನು ಒಂದು ವಿಚಾರವನ್ನು ಇಟ್ಕೊಂಡು ತಾವು ಉಳುವಿಗೆ ಕಾಲ್ನಡಿಗೆ ಮೂಲಕ ಹೋಗ್ತಾ ಇದ್ದೀರಿ?
ನಾವು ಚನ್ನ ಬಸವೇಶ್ವರ ಭಕ್ತಿ ಇಟ್ಕೊಂಡು ನಾವು ಹೋಗ್ತಾ ಇರ್ತೀವಿ.
ಹಾಂ
ನಮಗೆಲ್ಲ ಒಳ್ಳೇದಾಗ್ತಾ ಇದೆ. ನಾವು ಹೋಗ್ತಾ ಇದೆ ಹೋಗ್ತಾ ಇರೋದ್ರಿಂದ ನಮಗೆಲ್ಲ ಚೆನ್ನಾಗಿದೆ.
ಹಾಂ
ಅದಕ್ಕಾಗಿ ನಾವು ಸ್ವಲ್ಪ ನಡೆದ್ಬಿಟ್ಟು ಭಕ್ತಿಯಿಂದ ನಡಿಬೇಕಂತ ಆಸೆಯಿಂದ ನಾವು ನಡೀತಾ ಇರ್ತೀವಿ ಸರ್.
ಎಷ್ಟು ಜನ ಇದೆ ಸರ್ ನೀವು?
ನಾವೊಂದು ಇಪ್ಪತ್ತಾರು ಮೂವತ್ತು ಜನ ಇದ್ದೀವಿ ಸರ್.
ಅಲ್ಲ, ಯಾವ ಹಳ್ಳಿಯಿಂದ ಬರ್ತಾ ಇದ್ದೀರಿ?
ನಾವು ಬಡಸ್ ಕೆ ಎಚ್ ದಿಂದ ಬರ್ತಾ ಇದ್ದೀವಿ ಸರ್.
ಒಂದೇ ಗ್ರಾಮದಿಂದ.
ಒಂದೇ ಗ್ರಾಮದಿಂದ ಬರ್ತಾ.
ಸುಮಾರು ಇಪ್ಪತ್ತು ಜನ ನೀವು ಕಾಲ್ನಡಿಗೆ ಮೂಲಕ ಹೋಗ್ತಾ ಇದ್ದೀರಿ.
ಹಾಂ, ಬರ್ತಾ ಇದ್ದೀವಿ.
ಪ್ರತಿ ಪ್ರತಿ ಈಗ ಐದು ವರ್ಷ ಆಯಿತು ನೀವು ಹೋಗ್ಲಿಕ್ಕೆ.
ಹಾಂ ಹಾಂ
ಈಗ ಸಮಾಜದಲ್ಲಿ ಸಾಕಷ್ಟು ಯುವಕರು ದಾರಿ ತಪ್ಪುವಂಥ ಒಂದು ಕೆಲಸ ಆಗ್ತಾ ಇದೆ, ನಾವು ನೋಡ್ತಾ ಇದ್ದೇವೆ. ಅದು ಗಂಭೀರವಾಗಿ ಇವತ್ತು ನಾವು ಪಾಶಕರು ಪೋಷಕರು ಮತ್ತು ಹಿರಿಯರು ಇವತ್ತು ಗಂಭೀರವಾಗಿ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಾವು ಆ ಯುವಕರಿಗೆ ಮಾದರಿಯಾಗಿ ಇವತ್ತು ತಾವು ನಿಂತಿದ್ದೀರಿ. ಈಗ ಕಾಲ್ನಡಿಗೆ ಮೂಲಕ ತಾವು ಹೋಗ್ತಾ ಇದ್ರಿಂದ ಈ ನೀವು ಬೇರೆ ಯುವಕರಿಗೆ ಏನು ಸಮಾಜಕ್ಕೆ ಏನನ್ನು ಹೇಳಿಕೆ ಬಯಸ್ತಾ ಇದ್ದೀರಿ ಸರ್?
ಸರ್, ಹೇಳೋದೇನಂದ್ರೆ ಅವ್ರವ್ರ ಇಷ್ಟ ರೀ. ನಮ್ದು ಹೆಂಗೈತ್ರಿ, ನಮ್ಮ ದೇವ್ರ ಭಕ್ತಿ ಐತಿ, ನಾವು ನಡೀತಾ ಇರ್ತೀವಿ ಅಷ್ಟೇ ಸರ್. ದೇವ್ರ ಭಕ್ತಿ ನಮಗೈತಿ ಅಂತೇಳಿ ನಾವು ನಡೀತಾ ಇದೀವಿ ಅಷ್ಟೇ.
ದೇವ್ರು ಒಳ್ಳೇದು ಮಾಡ್ತಾನೋ ಅನ್ನುವಂಥ ವಿಚಾರ ನಂಬಿಕೆ ನಿಮ್ಮಲ್ಲಿದೆ, ಅದನ್ನೆಲ್ಲ ಯುವಕರನ್ನು ಕೂಡ ಅಳವಡಿಸ್ಕೊಳ್ಬೇಕಂತ ನಿಮ್ಮ ವಿಚಾರ.
ದೇವ್ರ ಹಾಂ ವಿಚಾರದಿಂದ ನಡೀತಾ ಇದೆ. ಹಾಂ ಹಾಂ ವಿಚಾರ.
ಓಕೆ ಸರ್, ಧನ್ಯವಾದಗಳು.
ಧನ್ಯವಾದ ಸರ್.